Agni, forever on fire.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಆರೋಪದ ಕೇಸ್ ಇದೆ. ಇವತ್ತು ವಿಡಿಯೋ ವೀಕ್ಷಣೆ ಮಾಡುವುದಕ್ಕೆ ಪ್ರಜ್ವಲ್ಗೆ ಅವಕಾಶ ಮಾಡಿಕೊಡಲಾಗ್ತಾ ಇದೆ. ಕ್ಯಾಮೆರಾದ ಮುಂದೆಯೇ ವಿಡಿಯೋ ವೀಕ್ಷಣೆಗೆ ಅವಕಾಶ ಕೊಡಲಾಗ್ತಾ ಇದೆ. ವಿಡಿಯೋ ಎಫ್ಎಸ್ಎಲ್ ರಿಪೋರ್ಟ್ ಬಗ್ಗೆ ಸಂಶಯ ವ್ಯಕ್ತಪಡಿಸಿದ್ರು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ. ಹೀಗಾಗಿನೇ ವಿಡಿಯೋ ವೀಕ್ಷಣೆಗೆ ಈಗ ಅವಕಾಶ ಕೇಳಿದ್ರು ಪ್ರಜ್ವಲ್ ರೇವಣ್ಣ. ಅಂತೆಯೇ ಇವತ್ತು ವಿಡಿಯೋ ನೋಡೋದಕ್ಕೆ ಅಂತ ಒಂದು ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಈ ವಿಡಿಯೋಗಳಿರ್ಬೋದು, ಜೊತೆಗೆ ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ವೀಕ್ಷಿಸಬಹುದು ಅಂತ. ಇವತ್ತು ಕೋರ್ಟ್ಗೆ ಆಗಮಿಸಿದ ವೇಳೆ ವಿಡಿಯೋ ನೋಡೋದಕ್ಕೆ ಅವಕಾಶ ಸಿಗುತ್ತೆ. ಅಂದ್ರೆ ಇವೆಲ್ಲ ವಿಡಿಯೋಗಳು ನಂದು ಅಲ್ಲ, ಇವೆಲ್ಲವೂ ಕೂಡ ಮಾಫ್ ಮಾಡಿರುವಂತ ವಿಡಿಯೋಗಳು ಹಾಗೆ ಹೀಗೆ ಅಂತ ಆರೋಪಗಳನ್ನ ಮಾಡ್ತಾ ಇದ್ರು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ. ಅವರ ವಿರುದ್ಧ ಸಿಕ್ಕಿರುವಂತ ಯಾವ ಸಾಕ್ಷ್ಯಾಧಾರಗಳು ಕೂಡ ಪ್ಲಾಂಟ್ ಮಾಡಿರುವಂಥದ್ದು, ಸೃಷ್ಟಿ ಮಾಡಿರೋದಷ್ಟೇ, ನಿಜವಾದಲ್ಲ ಅಂತೇಳಿ ಆರೋಪವನ್ನ ಮಾಡ್ತಾ ಇದ್ರು. ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲೂ ಕೂಡ ಅವರ ವಾಯ್ಸ್ ಏನಿದೆ ಖಾತರಿ ಆಗಿತ್ತು, ಇವ್ರ ವಾಯ್ಸ್ ಎನ್ನುವಂಥದ್ದು. ಅಂದ್ರೆ ಒಂದು ವಿಡಿಯೋದಲ್ಲಿ ಪುರುಷ ಧ್ವನಿ ಕೇಳಿಸ್ತಾ ಇತ್ತಲ್ಲ, ಅದು ಇವ್ರದೇ ವಾಯ್ಸ್ ಅನ್ನುವಂಥ ಕಾರಣಕ್ಕೆ ಪ್ರಜ್ವಲ್ ರೇವಣ್ಣ ವಾಯ್ಸ್ ಸ್ಯಾಂಪಲ್ ತೆಗೆದುಕೊಂಡು ತಾಳೆ ಹಾಕಿ ಎಫ್ ಎಸ್ ಎಲ್ಗೆ ಕಳುಹಿಸ್ಕೊಡ್ಲಾಗಿತ್ತು. ಅವ್ರದ್ದೇ ವಾಯ್ಸ್ ಅನ್ನೋದು ಕೂಡ ಕನ್ಫರ್ಮ್ ಆಗಿತ್ತು. ಜೊತೆಗೆ ಸಂತ್ರಸ್ತೆಯ ಬಟ್ಟೆಗಳಲ್ಲಿ ಇರುವಂತ ಒಂದಷ್ಟು ಸಾಕ್ಷಿಗಳು ಕೂಡ ಸಿಕ್ಕಿದ್ವು. ಅಂದ್ರೆ ಅತ್ಯಾಚಾರ ಆದಂತ ಸಂದರ್ಭದಲ್ಲಿ ಉಟ್ಟಂತ ಬಟ್ಟೆಗಳನ್ನ ಸಂಗ್ರಹ ಮಾಡಿ ಅವುಗಳನ್ನು ಎಫ್ ಎಸ್ ಎಲ್ಗೆ ಕಳುಹಿಸಿಕೊಡ್ಲಾಗಿತ್ತು. ಅದರಲ್ಲೂ ಕೂಡ ಒಂದಷ್ಟು ಸಾಕ್ಷ್ಯಾಧಾರಗಳು ಸಿಕ್ಕಿದ್ವು. ಅದೆಲ್ಲದ್ರ ಬಗ್ಗೆ ಕೂಡ ಸಂಶಯ ವ್ಯಕ್ತಪಡಿಸಿದ್ರು ಪ್ರಜ್ವಲ್ ರೇವಣ್ಣ. ಹಾಗಾಗಿ ಇವತ್ತು ವಿಡಿಯೋ ವೀಕ್ಷಣೆಗೆ ಅವಕಾಶವನ್ನ ಕೊಡ್ತಾ ಇದೆ ಕೋರ್ಟ್. ಜೊತೆಗೆ ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನು ಕೂಡ ನೀವು ನೋಡಬಹುದು ಅಂತ. ಏನೇನ್ ನೀವು ಮಾಡಿದ್ರೋ, ಏನೇನ್ ಮಾಡಿರ್ಲಿಲ್ವೋ, ಯಾರ್ಯಾರ ಜೊತೆಗೆ ಹೆಂಗೆಗಿದ್ರೋ, ಎಷ್ಟು ಜನರ ಮೇಲೆ ಅತ್ಯಾಚಾರ ಮಾಡಿದ್ರೋ ಮಾಡಿಲ್ವೋ ಅದೆಲ್ಲವೂ ಕೂಡ ನೀವೇ ನೋಡ್ಕೊಳ್ಳಿ. ಯಾವ್ಯಾವ ಸಾಕ್ಷಿ ಸಂಗ್ರಹ ಮಾಡಿದ್ದೇವೆ ಅದೆಲ್ಲವೂ ಕೂಡ ನೀವು ಫೇಕ್ ಅಂತಿದ್ದೀರಾ, ಪ್ಲಾಂಟ್ ಮಾಡಿರೋದು ಅಂತಿದ್ದೀರಾ ಅಲ್ವಾ, ಸರಿ ಅಂತೇಳಿ ನೀವು ಕ್ಯಾಮ್ರಾದ ಮುಂದೆನೆ ವಿಡಿಯೋ ವೀಕ್ಷಣೆಗೆ ಅಂತ ಒಂದು ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಕೋರ್ಟೇ ಇದಕ್ಕೆ ಅವಕಾಶವನ್ನ ಕೊಡ್ತಾ ಇರುವಂಥದ್ದು. ಆ ಅವಕಾಶವನ್ನ ಹೇಗೆ ಬಳಸ್ಕೊಳ್ತಾರೆ ಪ್ರಜ್ವಲ್ ರೇವಣ್ಣ ನೋಡ್ಬೇಕಿದೆ. ಅದ್ ನೋಡಿದ ಮೇಲೂ ಕೂಡ ಇದು ನನ್ನ ವಿಡಿಯೋ ಅಲ್ವೇ ಅಲ್ಲ, ಈ ಸಾಕ್ಷ್ಯಾಧಾರಗಳು ಸುಳ್ಳು ಅಂತಾರ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ಈಗಾಗಲೇ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಒಂದಷ್ಟು ಸಾಕ್ಷ್ಯಾಧಾರಗಳ ವಿರುದ್ಧ ಅನುಮಾನ ವ್ಯಕ್ತಪಡಿಸಿದ್ರು ಅನ್ನುವಂಥ ಕಾರಣಕ್ಕೆ ಇವತ್ತು ವಿಡಿಯೋ ವೀಕ್ಷಣೆಗೆ ಅಂತ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಹೇಗಿರುತ್ತೆ ಈ ಪ್ರೊಸೀಜರ್?
ಆ ಸೌಖ್ಯ, ಏನು ಪ್ರಜ್ವಲ್ ರೇವಣ್ಣ ಮೇಲೆ ಅತ್ಯಾಚಾರ ಆರೋಪ ಪ್ರಕರಣಗಳ ಏನು ದಾಖಲಾಗಿತ್ತು, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಆತ ಅತ್ಯಾಚಾರ ಮಾಡಿರುವಂತದ್ದು ಸಾಬೀತಾಯಿತು. ಎಸ್ ಐ ಟಿ ಅಧಿಕಾರಿಗಳು ಆತನ ಬಂಧಿಸಿ ವಿಚಾರಣೆ ಮಾಡಿದಾಗ ಪೂರಕವಾದ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿದ್ರು. ಪೂರಕವಾದ ಸಾಕ್ಷ್ಯಾಧಾರಗಳನ್ನ ಎಫ್ ಎಸ್ ಎಲ್ ಕಳಿಸಿ ತಾಂತ್ರಿಕವಾಗಿ ಕೂಡ ಪ್ರಜ್ವಲ್ ರೇವಣ್ಣನೇ ಅತ್ಯಾಚಾರ ಮಾಡಿರುವಂತದ್ದೇ ಹೇಳಿ ಎಲ್ಲವೂ ಕೂಡ ಸಾಬೀತಾಗಿದೆ ಹಿನ್ನೆಲೆ ಅವ್ರನ್ನ ಬಂಧನ ಮಾಡಿರುವಂತದ್ದು.
ಆದ್ರೆ ಅವ್ರಿಗೆ ಈಗಾಗ್ಲೇ ಏನು ಸಾಕ್ಷ್ಯಾಧಾರಗಳಿರ್ಬೋದು, ಇವ್ರೇನು ಕಲೆ ಹಾಕಿದ್ರು ಅಲ್ಲಿ ಇರುವಂತಹ ವಿಡಿಯೋಗಳಲ್ಲಿ ನಾನು ಅಲ್ಲ ಅಂತೇಳಿ ಪ್ರಜ್ವಲ್ ರೇವಣ್ಣ ಈಗಾಗ್ಲೇ ವಾದವನ್ನ ಅವರ ಪರ ವಕೀಲರು ಮಂಡಿಸಿದ್ರು. ಅದರ ಜೊತೆಗೆ ಅವರು ಈಗಾಗ್ಲೇ ಏನ್ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದೀವಿ ಪ್ರಜ್ವಲ್ ರೇವಣ್ಣ ಅವರದ್ದೇ ಅಂತ ಏನ್ ಹೇಳಲಾಗ್ತದೆ. ಸೊ ಆ ವಿಡಿಯೋಗಳನ್ನ ವೀಕ್ಷಣೆಯನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಕಂತ ಹೇಳಿ ಕೋರ್ಟ್ಗೆ ಅರ್ಜಿಯನ್ನ ಹಾಕೊಂಡಿದ್ರು. ಕೋರ್ಟ್ ಅದನ್ನ ಪೂರ್ತಿ ಪರಿಶೀಲನೆ ನಡೆಸಿ ಇವತ್ತು ಏನು ಕೋರ್ಟ್ಗೆ ಬಂದಂತಹ ಸಂದರ್ಭದಲ್ಲಿ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಇವತ್ತು ಆ ವಿಡಿಯೋಗಳನ್ನ ಅವ್ರಿಗೆ ವೀಕ್ಷಣೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾಗುತ್ತೆ. ಏನು ಪೊಲೀಸರು ಸಾಕ್ಷ್ಯಾಧಾರಗಳು ಹಾಕಿ ಕಲೆ ಹಾಕಿರುವಂತ ವಿಡಿಯೋಗಳೇನಿರುತ್ತೆ ಅದನ್ನ ಪರಿಶೀಲನೆ ಮಾಡ್ತಾರೆ. ಅದ್ರ ಜೊತೆಗೆ ಎಫ್ ಎಸ್ ಎಲ್ ರಿಪೋರ್ಟ್ ಗಳೇನು ಬಂದಿರುತ್ತೆ ಆ ರಿಪೋರ್ಟ್ ಗಳನ್ನು ಕೂಡ ಪರಿಶೀಲನೆ ಮಾಡ್ಬೇಕಾಗುತ್ತೆ. ಆ ರಿಪೋರ್ಟ್ ಗಳನ್ನು ಕೂಡ ಪರಿಶೀಲನೆ ಮಾಡ್ಲಿಕ್ಕೆ ಅನುಮತಿಯನ್ನು ಕೋರಿದ್ರು. ಕೋರ್ಟ್ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂತದ್ದು. ಸೊ ಅದನ್ನ ಇನ್ ಕ್ಯಾಂಪ್ ಕ್ಯಾಮ್ರಾದಲ್ಲಿ ಪ್ರೊಸೀಡಿಂಗ್ ಮಾಡಿದ ನಂತರ ಸೊ ಅವರ ಪರ ವಕೀಲರ ಜೊತೆ ಪ್ರಜ್ವಲ್ ರೇವಣ್ಣ ಏನ್ ಚರ್ಚೆಯನ್ನ ಮಾಡ್ತಾರೆ, ಮುಂದಿನ ಚರ್ಚೆ ಏನಿರುತ್ತೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗುತ್ತೆ. ಸೌಖ್ಯ.
ಓಕೆ, thank you Santosh ಡೀಟೇಲ್ಸ್ಗೆ. S, in camera proceeding ಇರುತ್ತೆ, ಅಂದ್ರೆ ಕ್ಯಾಮ್ರಾದಲ್ಲಿ ಇದೆಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ. ಇವರು ವಿಡಿಯೋ ವೀಕ್ಷಣೆ ಮಾಡಿದ್ದಾರೆ, ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ನೋಡಿದ್ದಾರೆ ಅನ್ನೋದಕ್ಕೆ ಒಂದು ಪ್ರೂಫ್ ಇದು.